ಇದನ್ನ ಹಾಕೊಂಡ್ರೆ ಮಾತ್ರ ನಿಮ್ಗೆ ಧೈರ್ಯ ಬರಲಿಕ್ಕೆ ಸಾಧ್ಯ ಇದೆ. ನೀವೇ ಹೇಳಿದ್ರಲ್ಲ, ಬುಲ್ಡೋಜರ್ ಬಾಬಾ ಆಗ್ತೀನಿ ಅಂದ ತಕ್ಷಣನೇ ನೀವು ಕಾವಿ ಹಾಕ್ತೀರಾ, ಹಾಗೆ ಹೀಗೆ ಅಂತೇಳಿ ಕೇಳ್ತೀರಿ ಅಂತ. ಕಷಾಯವನ್ನು ಹಾಕೊಳ್ಳಿ ಬುಲ್ಡೋಜರ್ ಬಾಬಾ, ಅದು ಪಂಜೆಗಾಗಿ. ಇದು ಬುಲ್ಡೋಜರ್ ಬಾಬಾ ಶೆಲ್ಲೆ. ಬಾಬಾ ಅವರು ಹಾಗೆ ಹಾಕೋತಾರೆ ಶೆಲ್ಲೆ. ನಿಮ್ಮ ಶರ್ಟ್ ಅಳತೆ ನಮಗೆ ಗೊತ್ತಿಲ್ಲ, ಅದಕ್ಕೆ ಆ ಬಾಬಾ ಅವರ ರೀತಿಯಲ್ಲೇ ಶರ್ಟ್ ಪೀಸ್ ಅನ್ನು ಕೂಡ ನಾವು ನಿಮಗೆ ಕಳಿಸ್ತೇವೆ. ಶರ್ಟ್ ಪೀಸ್ ಡಬಲ್ ಪನ್ನ ಇದೆ. ಇದ್ರ ಜೊತೆಗೆ ಬುಲ್ಡೋಜರ್ ಬಾಬಾನ ಜಪಮಣಿ ಇದನ್ನು ಕೂಡ ನಾವು ನಿಮಗೆ ಕಳಿಸ್ತಾ ಇದ್ದೀವಿ. ಬೇರೆಯೊಬ್ಬರ ದಮ್ಮು ತಾಕತ್ತು ಪ್ರಶ್ನೆ ಮಾಡುವವರು ಇವತ್ತು ನೀವು ಹೈಕೋರ್ಟ್ ಆದೇಶವನ್ನ ಪಾಲಿಸಿ ಡೋಂಗಿ ಸಂವಿಧಾನ ಭಕ್ತ ಅಲ್ಲ, ನಾನು ನಿಜವಾಗ್ಲೂ ಕೂಡ ಸಂವಿಧಾನದ ಭಕ್ತ ಅಂತೇಳಿ ಪ್ರೂವ್ ಮಾಡಿ.